ನಮಸ್ತೆ ಎಲ್ಲರಿಗೂ, welcome to Kannada serial update channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿ ಅವರ ಅಪ್ಪನ ಫೋಟೋ ತಂದು ತೋರಿಸ್ಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ನಮ್ಮಪ್ಪ ತೀರೋದ್ರು, ನಾನು ಕೊನೆಗಾಲದಲ್ಲೂ ಅವ್ರನ್ನ ನೋಡೋದಕ್ಕಾಗಿಲ್ಲ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಆಗ ಮನೋಜ ಆ ಫೋಟೋಗೆ ಹೂನರ ಎಲ್ಲ ಹಾಕಿ ಕೈ ಮುಗಿದು, ನಿಮ್ಮ ಮಗಳು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಕೈ ಮುಗಿದು ಕೇಳ್ಕೊತಾ ಇರ್ತಾನೆ. ಆಗ ರಂಗನಾಥರು ಮನೋಜ್ಗೆ ರೋಹಿಣಿನ ಕರ್ಕೊಂಡೋಗಿ ಸಮಾಧಾನ ಮಾಡಪ್ಪ ಅಂತ ಹೇಳ್ತಾರೆ. ಶಾಂತಿ ಬೀಗ್ರು ಫೋಟೋ ಹತ್ರ ಬಂದ್ಬಿಟ್ಟು, ಬೀಗ್ರೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವು ಈಗ ನಮ್ಮನ್ನು ಬಿಟ್ಟು ಹೊರಟೋಗಿದ್ದೀರ, ನಿಮ್ಮ ಆಸ್ತಿ ಪಾಸ್ತಿ ಎಲ್ಲನೂ ರೋಹಿಣಿಗೆ ಬಂದಮೇಲೆ ನಿಮ್ಮ ಆ ಒಂದು ಆತ್ಮಕ್ಕೆ ಶಾಂತಿ ಸಿಗೋದು ಅಂತ ಶಾಂತಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರಂಗನಾಥರು ಶಾಂತಿನ ನೋಡಿ ತಲೆ ತಲೆ ಚಚ್ಕೋತಾ ಇರ್ತಾರೆ. ಈ ಕಡೆ ಶ್ರುತಿ ರವಿ ಹತ್ರ ಬಂದು, ಏನು ರವಿ ಇದು, ನಿಮ್ಮಮ್ಮ ಈ ಕಡೆ ರೋಹಿಣಿಗೆ ಆಸ್ತಿ ಪಾಸ್ತಿ ಎಲ್ಲ ಬಂದಮೇಲೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂತ ಹೇಳ್ತಿದ್ದಾರೆ, ಇದು ಒಂಥರ ಶಾಪ ಹಾಕೋ ಥರ ಕಾಣಿಸ್ತಿದೆಯಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಫೋಟೋ ನೋಡ್ಬಿಟ್ಟು ಏನಪ್ಪ ಹೂವು ಎಲ್ಲ ಹಾಕ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಏನೋ ಕಣ್ದೃಷ್ಟಿ ಫೋಟೋ ಇನ್ನೊಂದು ತೊಗೊಂಬಂದ್ಬಿಟ್ಟಿದ್ಯೇನೋ ಅಂತ ಸೂರ್ಯ ರವಿಗೆ ಕೇಳ್ತಾನೆ. ಆಗ ರವಿ, ಎಲ್ಲನೂ ಕಿಂಡಲ್ ಮಾಡಬೇಡ್ವೋ, ಇದು ರೋಹಿಣಿ ಅವರ ಅಪ್ಪನ ಫೋಟೋ ಅಂತ ಹೇಳ್ತಾನೆ. ಸೂರ್ಯ ಏನೋ ರೋಹಿಣಿ ಅವರ ಅಪ್ಪನ ಫೋಟೋನಂತ ಹೋಗಿ ಬಗ್ ನೋಡಿ ಫೋಟೋ ನೋಡ್ತಿರ್ತಾನೆ. ಆಗ ಸೂರ್ಯ, ಏನು ಇದು ಪಾಲರಮ್ಮ ಅವರ ಅಪ್ಪ ಫೋಟೋನ, ಅಯ್ಯೋ ಅಪ್ಪ ಅಂತ ಅಂದರೆ ತುಂಬ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ರವಿನೂ ಹೌದು ಕಣೋ, ಅದಕ್ಕೇನು ತುಂಬ ಅಳ್ತಿದ್ದಾರೆ ಅವಾಗಲಿಂದ ಅಂತ ಹೇಳ್ತಾನೆ. ಸೂರ್ಯ, ಅಯ್ಯೋ ಮಲೇಷ್ಯಾ ಅಂಕಲ್ ನಿಮ್ಮ ನೋಡಬೇಕಂತ ಅಲ್ಲಿಗೆ ಬರ್ತಾಯಿದ್ವಿ, ಆದರೆ ಇವಾಗ ಫೋಟೋದಲ್ಲಿ ನೋಡೋಂಗಾಯ್ತಲ್ಲ ಅಂತ ಸೂರ್ಯ ನಾಟಕ ಮಾಡ್ತಾ ಇರ್ತಾನೆ. ಆ ಫೋಟೋನೇ ನೋಡ್ತಾ ಇರ್ತಾನೆ. ಆಗ ಮೀನಾ ಬಂದು, ಏನು ರೀ ಫೋಟೋನ ಹಾಗೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಸೂರ್ಯ, ಅಲ್ಲ ಈ ಫೋಟೋ ನೋಡಿದ್ರೆ ಇವರು ಮಲೇಷ್ಯಾದಿಂದ ಬಂದವ್ರ ಥರ ಇಲ್ವಲ್ಲ, ಮಲೇಷ್ಯಾದಲ್ಲಿ ಜೀವನ ಮಾಡೋ ಥರ ಅನ್ಸೋದೇ ಇಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಮನೋಜ, ಏ ಮಲೇಷ್ಯಾದಲ್ಲಿರೋರೇನು ಬೇರೆ ಥರನ ಇರ್ತಾರೆ, ಅವರು ಮನುಷ್ಯರೇ ಕಣೋ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಮಲೇಷ್ಯಾದಲ್ಲಿ ಇರೋರಾದರೆ ಕೋಟು ಬೂಟು ಸೂಟ್ ಹಾಕ್ಕೊಂಡು ಕನ್ನಡಕ ಎಲ್ಲ ಹಾಕ್ಕೊಂಡು ಇರ್ತಾರೆ, ಇವ್ರು ನೋಡಿದ್ರೆ ನಮ್ಮ ಪಕ್ಕದ ರೋಡಲ್ಲಿರೋರ ಥರ ಕಾಣಿಸ್ತಾರಲ್ಲ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಆ ಥರ ಹೇಳ್ತಿದ್ದಂಗೆ ಶಾಂತಿ ಬಂದು ಫೋಟೋನ ಮತ್ತೆ ಇನ್ನೊಂದು ಸಲ ನೋಡ್ತಾಳೆ. ಶಾಂತಿನ ಹೌದಲ್ವಾ ಅಂತ ಹೇಳ್ತಾ ಇರ್ಬೇಕಾದ್ರೆ ರೋಹಿಣಿ ಬಂದು, ಮಾವ ನಮ್ಮಪ್ಪನ ಬಗ್ಗೆ ಇವರು ಈ ಥರ ತಪ್ಪು ತಪ್ಪಾಗಿ ಮಾತಾಡಬೇಡಿ ಅಂತ ಹೇಳಿ ಅಂತ ರೋಹಿಣಿ ಹೇಳ್ತಾಳೆ. ಮತ್ತು ಸೂರ್ಯನಿಗೆ, ಏ ಯಾಕೋ ಈ ಥರ ಎಲ್ಲ ಮಾತಾಡ್ತಿರ್ತಾರ, ಮಾತಾಡಬೇಡ ಅಂತ ಬೈತಾರೆ. ಸೂರ್ಯ ಹೇಳ್ತಾನೆ, ನಾನೇನು ತಪ್ಪಾಗೇನು ಮಾತಾಡಿಲ್ಲ, ನಾನೇನೋ ಬೇರೆ ಥರದ ಸ್ವಲ್ಪ ಯೋಚನೆ ಮಾಡಿ ಹೇಳಿದೆ ಅಂತ ಹೇಳ್ತಾನೆ ಸೂರ್ಯ. ರೋಹಿಣಿ, ಅತ್ತೆ ನಮ್ಮಪ್ಪ ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಬೆಳೆದು ಬಂದವರು, ಸಣ್ಣ ಸಣ್ಣ ಹೋಟ್ಲು ಮಾಡಿ ಆಮೇಲೆ ದೊಡ್ಡ ಮಟ್ಟಕ್ಕೆ ಬೆಳೆದಂಥವ್ರು, ಒಂದೇ ಸಲ ಅವರೇನು ರಿಚ್ ಆಗಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಇದು ನಮ್ಮಪ್ಪ ಮಧ್ಯ ವಯಸ್ಸಿರಬೇಕಾದ್ರೆ ತೆಗೆದಿರೋ ಫೋಟೋ, ಅದಕ್ಕೆ ಆ ಥರ ಇದೆ ಅಂತ ರೋಹಿಣಿ ಹೇಳ್ತಾಳೆ.
ಈ ಫೋಟೋನ ಮಲೇಷ್ಯಾದಿಂದ ಬರಬೇಕಾದ್ರೆ ತೊಗೊಂಬಂದು ಪೂಜಾ ಮನೇಲಿ ಇಟ್ಟಿದ್ದೆ, ಈ ಫೋಟೋ ಅವ್ರ ಮದುವೆ ಮುಂಚಿನ ಫೋಟೋ ಅಂತ ರೋಹಿಣಿ ಹೇಳ್ತಾಳೆ. ಮತ್ತೆ ಫೋಟೋನ ಬಗ್ ನೋಡಿ, ಓಹೋ ಇದು ಕೋಟ್ಯಾಧೀಶ್ವರ ಆಗೋದಕ್ಕೂ ಮುಂಚೆ ತೆಗೆದಿರೋ ಫೋಟೋ, ಇನ್ನು ಕೋಟ್ಯಾಧೀಶ್ವರ ಆದಮೇಲೆ ಫೋಟೋ ಎಲ್ಲಿದೆ ಅಂತ ಸೂರ್ಯ ಕೇಳ್ತಾನೆ. ಅಂತೆಯೇ ಸುಮ್ಮನೆ ಇರೋ, ಇವಾಗ ಅದನ್ನೆಲ್ಲ ಯಾರೋ ಕೇಳಿದ್ದು ನಿನಗೆ ಅಂತ ಶಾಂತಿ ಬೈತಾಳೆ. ಆಗ ಸೂರ್ಯ, ಅಯ್ಯೋ ಅದೆಲ್ಲ ಬಿಟ್ಟಾಕಿ ನಾನು ಬಂದಿರೋ ವಿಷಯ ಹೇಳೋದೇ ಮರ್ತೋದೆ ಅಪ್ಪ, ಬಿ ಪಾಸಿಟಿವ್ ಬ್ಲಡ್ ಯಾರ ಹತ್ರ ಇದೆ ಸ್ವಲ್ಪ ಗೊತ್ತಿದ್ರೆ ಹೇಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಅವರು ಏನಕ್ಕಪ್ಪ ಬೇಕು ಅಂತ ಕೇಳ್ತಾರೆ. ಸೂರ್ಯ ಹೇಳ್ತಾನೆ, ವಯಸ್ಸಾದವ್ರಿಗೆ ಈ ಥರ ಬಿದೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಏಟಾಗ್ಬಿಟ್ಟಿದೆ, ಅವ್ರಿಗೆ ಬ್ಲಡ್ ಬೇಕಾಗಿದೆ ಅಂತ ಹೇಳ್ತಾನೆ. ಆಗ ಅಷ್ಟರಲ್ಲಿ ರವಿ, ಮನೋಜ್ದು ಬಿ ಪಾಸಿಟಿವೇ ಬ್ಲಡ್ಡು ಅಂತ ಹೇಳ್ತಾನೆ. ರವಿ ಮನೋಜ್ ಅಂತ ಹೆಸರು ಹೇಳ್ತಿದ್ದಂಗೆ ಮನೋಜ್ ಆ ಕಡೆ ತಿರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಹೌದಾ ಅಂತ ಹೇಳ್ತಾ ಇರ್ಬೇಕಾದ್ರೆ ರಂಗನಾಥರು, ಮನೋಜ ನಿಂತ್ಕೋ ನಿಮಿಷ, ಹೋಗಿ ಬ್ಲಡ್ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾರೆ ಮನೋಜಂಗೆ. ಜಯಪ್ಪ ನನಗೆ ಮಾತ್ರ ಹೇಳ್ಬಿಡೋದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನೆ. ಅವರು ನಿನಗೆ ಅವ್ರನ್ನ ಕಾಪಾಡಿದ ಪುಣ್ಯ ಬರುತ್ತೆ ಹೋಗೋ ಅಂತ ಬೈತಾರೆ. ಮನೋಜ, ಅಯ್ಯೋ ಅಪ್ಪ ನನ್ನ ಮೈಯಲ್ಲಿರೋ ರಕ್ತ ತೊಗೊಂಬಿಡ್ತಾನೆ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನೆ. ಬಂದು ಅವರೇನು ಲಾರಿಗಟ್ಟಲೆನ ಬ್ಲಡ್ ತೊಗೋತಾರೆ, ಎಷ್ಟು ಬೇಕೋ ಅಷ್ಟು ತೊಗೊತಾರೆ, ಅಷ್ಟಕ್ಕೂ ಬ್ಲಡ್ ಕೊಟ್ಟರೆ ನಮ್ಮ ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ, ಹೋಗಿ ಕೊಡಿ ಅಂತ ಶ್ರುತಿ ಹೇಳ್ತಾಳೆ. ಮನೋಜ ನನ್ನ ಕೈಲಂತೂ ಆಗಲ್ಲ, I am not interested ಅಂತ ಹೇಳ್ತಾನೆ. ಆಗ ರವಿ, ಸೂರ್ಯ ಯಾವಾಗಲೂ ಬ್ಲಡ್ ಕೊಡ್ತಾ ಇರ್ತಾನಲ್ವಾ ಅಂದಾಗ ರವಿ, ಓ ನೀವು ಬ್ಲಡ್ ಡೊನೇಟ್ ಮಾಡ್ತೀರಾ ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ, ಹೌದು, ರೋಡಲ್ಲೆಲ್ಲ ಎಷ್ಟೊಂದು ಆಕ್ಸಿಡೆಂಟ್ ಆಗ್ತಾ ಇರುತ್ತಲ್ವಾ, ಆವಾಗ ಅವರು ಬ್ಲಡ್ಗೋಸ್ಕರ ಪರದಾಡ್ತಾ ಇರ್ತಾರೆ, ಅದಕ್ಕೆ ನಾನು ಬ್ಲಡ್ ಕೊಡ್ತೀನಿ ಅಂತ ಹೆಸರು ಬರ್ಸಿದ್ದೀನಿ, ಈ ಥರ ಏನಾದರೂ ಅವಶ್ಯಕತೆ ಇದ್ದಾಗ ಅವ್ರು ನನಗೆ ಫೋನ್ ಮಾಡ್ತಾರೆ, ನಾನು ಹೋಗಿ ಬ್ಲಡ್ ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ ಪರವಾಗಿಲ್ವೇ, ಸೂಪರ್ ನೀವು ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ, ಇದರಲ್ಲಿ ಸೂಪರ್ ಅಂತ ಏನು ಬಂತು, ಮನುಷ್ಯ ಬದುಕಿದಾಗ ಜಾತಿ ಮತ ಅಂತ ಹೋರಾಡ್ತಾನೆ ಇರ್ತಾನೆ, ಆದರೆ ಹಾಸ್ಪಿಟ್ಲಲ್ಲಿ ಹುಷಾರಿಲ್ದಿರ ಮಲ್ಕೊಂಡಾಗ ಯಾರು ಬ್ಲಡ್ ಕೊಡ್ತಾರೆ, ಯಾವ ಜಾತಿನ ಅಂತ ಯಾವುದೂ ಗೊತ್ತಾಗೋದಿಲ್ಲ. ನೋಡಿ ಜನ ಅರ್ಥ ಮಾಡ್ಕೋಬೇಕು, ಎಲ್ಲರ ಮೈಯಲ್ಲೂ ಇರ್ತಾರೆ ರಕ್ತ ಒಂದೇನೆ ಅಂತ, ಈ ಭೇದ ಯಾವುದೂ ಇಲ್ಲ, ಎಲ್ಲ ಮನುಷ್ಯರು ಸರಿಸಮ ಅಂತ ಅರ್ಥ ಮಾಡ್ಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಎಲ್ಲರ ಮೈಯಲ್ಲೂ ಇರ್ತಾರೆ ರಕ್ತ ಒಂದೇನೆ, ಅದರ ಬ್ಲಡ್ ಗ್ರೂಪ್ ಮಾತ್ರ ಬೇರೆ ಬೇರೆ ಇರುತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥರು ಸರಿಯಾಗಿ ಹೇಳ್ದಮ್ಮ, ಒಬ್ರಿಗೇನಾದರೂ ರಕ್ತದ ಅವಶ್ಯಕತೆ ಇದೆ ಅಂದರೆ ಯೋಚನೆ ಮಾಡ್ದಿರೋ ಹೋಗಿ ಜೀವ ಉಳಿಸ್ಬೇಕು, ಇವನ್ ಥರ ಯೋಚನೆ ಮಾಡ್ಕೊಂಡು ಹೋಗಲ್ಲ ಅಂತ ಹೇಳಬಾರ್ದು ಅಂತ ರಂಗನಾಥವರು ಬೈತಾರೆ. ಅಂತ ಏನ್ರಿ ಹೀಗೆ ಹೇಳ್ಬಿಟ್ರಿ, ಮನೋಜ್ಗೆ ಚಿಕ್ಕ ವಯಸ್ಸಿಂದಲೇ ಅವನಿಗೆ ರಕ್ತ ಕಮ್ಮಿ ಇದೆ ಅಂತ ಡಾಕ್ಟ್ರು ಹೇಳಿದ್ದಾರೆ, ಅವನು ಹೇಗೆ ರಕ್ತ ಕೊಡೋಕ್ಕಾಗುತ್ತೆ ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ಚಿಕ್ಕ ವಯಸ್ಸಲ್ಲಿ ಕಮ್ಮಿ ಇತ್ತು, ಇವಾಗಲೂ ಹಾಗೇ ಇರುತ್ತಾ, ಅವನಿಗೆ ಕೊಡೋದಕ್ಕೆ ಭಯ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥರು, ಸೂರ್ಯ ಅವ್ನಿಗೇನು ಹೇಳಿದ್ರು ಏನೂ ಪ್ರಯೋಜನ ಇಲ್ಲಪ್ಪ, ನಂಗೆ ಗೊತ್ತಿರೋರಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ನಿನ್ನ ಕೆಲಸ ನೀನು ಹೋಗಿ ನೋಡ್ಕೊಪ್ಪ ಅಂತ ರಂಗನಾಥರು ಸೂರ್ಯಂಗೆ ಹೇಳ್ತಾರೆ. ಶ್ರುತಿ, ಮಾವ ಬಿ ಪಾಸಿಟಿವ್ ಬೇಕಲ್ವಾ, ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ಬ್ಲಡ್ ಬೇಕು ಅಂತ ವೀಡಿಯೋ ಮಾಡಿದ್ರೆ ಯಾರಾದರೂ ಬಂದು ಡೊನೇಟ್ ಮಾಡ್ತಾರೆ ಅಂತ ಶ್ರುತಿ ಹೇಳ್ತಾಳೆ.
ಅಂತ ಇರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಮೀನಾ ಸೋಂಪಾಪುಡಿ ಹೇಳೋ ಥರ ನೀನು ಮಾಡು, ಈ ಥರ ಭಯ ಪಡೋರು ಯಾರೂ ರಕ್ತ ಕೊಡೋದಿಲ್ಲ, ಯಾರಾದರೂ ಬಂದು ವೀಡಿಯೋ ನೋಡಿ ಬಂದು ರಕ್ತ ಆದರೂ ಕೊಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಮನೋಜ ಯಾರೋ ಯಾರೋ ಭಯ ಪಡ್ತಾ ಇರೋದು ಅಂತ ಹೇಳ್ಕೊಂಡು ಸೂರ್ಯನ ಹತ್ರ ಮನೋಜ್ ಬರ್ತಾನೆ. ಆಗ ಸೂರ್ಯ ಮನೋಜ್ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು, ಮೀನಾ ಒಂದು ಚಾಕು ಪಾತ್ರೆನೂ ಎತ್ಕೊಂಬ, ಇಲ್ಲೇ ರಕ್ತ ಬೀಳುತ್ತಾ ಎಲ್ಲ ಎತ್ಕೊಬಿಡ್ತೀನಿ ಅಂತ ಹೇಳ್ತಿರ್ತಾನೆ. ಮನೋಜು ಬಿಡೋ ನನ್ನ ಅಂತ ಅವನ ಕೈ ಎತ್ತಾಕ್ಬಿಟ್ಟು ಬಿಡಿಸ್ಕೊಂಡು ಅಲ್ಲಿಂದ ಹೋಗ್ತಾನೆ. ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರ ರೂಮ್ಗೆ ಹೋಗ್ತಾರೆ. ಈ ಕಡೆ ಶಾಂತಿ ಫೋಟೋ ತಂದು ರೋಹಿಣಿಗೆ, ನೋಡಮ್ಮ ಈ ಫೋಟೋ ನಿನ್ನ ರೂಮಲ್ಲಿ ಇಟ್ಕೊಮ್ಮ ಅಂತ ಕೊಡ್ತಾರೆ. ರೋಹಿಣಿ ಅಪ್ಪ ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂತ ಅಂದ್ಕೊಂಡು ಆ ಫೋಟೋನ ಎತ್ಕೊಂಡೋಗಿ ರೂಮಲ್ಲಿ ಇಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಜ್ಜಿ ತಾತ ಹುಷಾರಾದ್ಮೇಲೆ ಅವ್ರನ್ನ ಎಲ್ಲಿ ಇರ್ಸೋದು ಅಂತ ಮಾತಾಡ್ಕೋತಾ ಇರ್ತಾರೆ. ನಾ ಇಲ್ಲಿ ನಮಗೆ ರೂಮ್ ಇಲ್ಲ, ಇಲ್ಲೇನಾದರೂ ಕರ್ಕೊಬಂದ್ಬಿಟ್ರೆ ಅತ್ತೆ ಸುಮ್ಮನೆ ಇರ್ತಾರಾ ಅಂತ ಹೇಳ್ತಿರ್ತಾಳೆ. ಸೂರ್ಯ ಎಲ್ಲಪ್ಪ ಇರ್ಸೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾಳೆ, ನಮ್ಮಮ್ಮ ಮನೇಲಿ ಇರ್ಸೋಣ ಇಲ್ಲ ಪೂಜಾ ಮನೇಲಿ ಇರ್ಸೋಣ ಅಂದಾಗ ಅಲ್ಲೆಲ್ಲ ಎಲ್ಲೂ ಬೇಡ ಅಂತ ಸೂರ್ಯ ಹೇಳ್ತಾನೆ. ತುಂಬ ವಯಸ್ಸಾಗಿದೆ, ಅವ್ರನ್ನ ಎಲ್ಲೂ ಇರ್ಸೋಕ್ಕಾಗಲ್ಲ, ನಮ್ಮಲ್ಲೇ ಇರಿಸ್ಕೊಳ್ಳೋಣ ಅಂತ ಇಬ್ಬರು ಡಿಸ್ಕಸ್ ಮಾಡ್ತಾ ಕೂತಿರ್ತಾರೆ. ರಂಗನಾಥವ್ರು ಬಂದು ಕೇಳ್ತಾರೆ, ಏನಪ್ಪ ಏನು ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಮೀನಾ ಸೂರ್ಯ ತಾತ ಅಜ್ಜಿ ಬಗ್ಗೆ ಹೇಳ್ತಾರೆ. ಆಗ ರಂಗನಾಥರು ವಯಸ್ಸಾದವ್ರ ಬಗ್ಗೆ ನೀವು ನೋಡ್ಕೋಬೇಕು ಅಂತ ಹೇಳ್ತಿದ್ದೀರಾ, ಇಷ್ಟೊಂದು ಕಾಳಜಿ ವಹಿಸ್ತಿದ್ದೀರಾ ಅಂದರೆ ಖಂಡಿತ ನಿಮಗೆ ದೇವರು ಒಂದು ದಿವಸ ಒಂದಲ್ಲ ಒಂದು ದಿವಸ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ರಂಗನಾಥವ್ರು ಹೇಳ್ತಾರೆ. ಅಷ್ಟರಲ್ಲಿಗೆ ಪೊಲೀಸವರು ಸೂರ್ಯನ ಕೂಗ್ಕೊಂಡು ಅಲ್ಲಿಗೆ ಬರ್ತಾರೆ. ಪೊಲೀಸವರು ಯಾರಿಲ್ಲಿ ಸೂರ್ಯ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಆಗ ಸೂರ್ಯ ಏನು ಸರ್ ಅಂದಾಗ ಯಾರು ಹೇಳಯ್ಯ ಇಲ್ಲಿ ಅಂತ ಕೇಳ್ತಾರೆ. ಸೂರ್ಯ ನಾನೇ ಸರ್ ಸೂರ್ಯ, ಏನಾಗಬೇಕಾಗಿತ್ತು ಅಂತ ಕೇಳ್ತಾನೆ. ಆಗ ಪೊಲೀಸ್ ಹೇಳ್ತಾನೆ, ಏನಯ್ಯ ನೀನು ಬೀದಿ ಬೀದಿಲಿ ರೌಡಿಸಮ್ ಮಾಡ್ತಾಯಿದ್ದೀಯ ನೀನು ಅಂತ ಕೇಳ್ತಾರೆ. ಶಾಂತಿ ಓಡ್ ಬಂದ, ಅಯ್ಯೋ ಪೊಲೀಸವ್ರು ನಮ್ಮನೆಗೆ ಏನಕ್ಕೆ ಬಂದಿದ್ದಾರೆ ಅಂತ ಓಡ್ ಬರ್ತಾಳೆ. ಸೂರ್ಯ ಸರ್ ಏನು ವಿಷಯ ಅಂತ ಫಸ್ಟ್ ಹೇಳಿ ಅಂತ ಕೇಳ್ತಾನೆ. ಪೊಲೀಸವ್ರು ನಿನ್ನನ್ನು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಸೂರ್ಯ ನಾನೇನು ಮಾಡಿದ್ದೀನಿ ಅಂತ ಕೇಳ್ತಾನೆ. ಪೊಲೀಸವ್ರು ನೀನೇನು ಮಾಡಿದ ನಿನಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ರವಿ ಸೂರ್ಯ ಏನೋ ಇದೆಲ್ಲ ಅಂತ ಹೇಳ್ತಾನೆ. ಈ ಕಡೆ ರಂಗನಾಥವ್ರು ಬಂದು ಸರ್ ಆ ಥರ ನನ್ನ ಮಗ ಥರ ತಪ್ಪು ಮಾಡೋನಲ್ಲ ಅಂತ ಹೇಳ್ತಾರೆ. ಶಾಂತಿ ರೀ ಇವನ್ನ ಪೊಲೀಸರು ಹುಡ್ಕೊಂಬರೋದು ಏನು ಹೊಸ್ದಾ, ಸ್ವಲ್ಪ ದಿನ ಇರಲಿಲ್ಲ ಮತ್ತೆ ಶುರುವಾಗಿದೆ ಅಂತ ಶಾಂತಿ ಹೇಳ್ತಾಳೆ. ಅದರ ಶಾಂತಿ ಹೇಳಿದಾಗ ರಂಗನಾಥವ್ರು ಏಯ್ ಸುಮ್ಮನೆ ಇರು ನೀನು ಅಂತ ಶಾಂತಿಗೆ ರಂಗನಾಥವ್ರು ಬೈತಾರೆ. ರಂಗನಾಥವ್ರು ಏನು ಸರ್ ನಮ್ಮ ಮಗುನ ಯಾಕೆ ಸರ್ ಅರೆಸ್ಟ್ ಮಾಡ್ತಿದ್ದೀರ ಅಂತ ಕೇಳ್ತಾರೆ. ಈ ಕಡೆ ರವಿ ಏನು ವಿಷಯ ಅಂತ ಸರಿಯಾಗಿ ಹೇಳಿ ಸರ್ ಅಂತ ಕೇಳ್ತಾನೆ. ಪೊಲೀಸವ್ರು ಹೇಳ್ತಾರೆ, ಪೊಲೀಸವ್ರ ಮೇಲೆ ಕೈ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತಾರಾ ಅಂತ ಹೇಳ್ತಾರೆ. ರಂಗನಾಥವ್ರು ಏನೋ ಜಗಳ ಮಾಡ್ಕೊಂಡು ಬಂದಿದ್ದಾನ ಅಂತ ಹೇಳ್ತಾರೆ. ಶಾಂತಿ ಮೊದಲು ಊರವ್ರ ಮೇಲೆಲ್ಲ ಕೈ ಮಾಡಿ ಅವರು ಕಂಪ್ಲೇಂಟ್ ಕೊಡೋಕೆ ಬರ್ತಾಯಿದ್ರು, ಇವಾಗ ಪೊಲೀಸವ್ರ ಮೇಲೆ ಕೈ ಮಾಡಿ ಅವರೇ ಬಂದಿದ್ದಾರೆ ಅಂತ ಹೇಳ್ತಾಳೆ. ರಂಗನಾಥವ್ರು ಸೂರ್ಯ ಏನಪ್ಪ ಇದು ಅಂತ ಕೇಳ್ತಾರೆ. ಸೂರ್ಯ ನಾನು ಯಾವ ಜಗಳನೂ ಮಾಡಿಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಪೊಲೀಸವನು ಯೋ ನೀನು ಪೊಲೀಸವ್ರ ಮೇಲೆ ಹೊಡೆದಿಲ್ವಾ ಕೈ ಮಾಡಿಲ್ವಾ ಅಂತ ಕೇಳ್ತಾರೆ. ಸೂರ್ಯ ಸರ್ ಅವರೇ ಫಸ್ಟ್ ಕೈ ಮಾಡಿದ್ದು ಅಂತ ಸೂರ್ಯ ಹೇಳ್ತಾನೆ.
ರವಿ, ಏನೋ ಇದು ಟ್ರಾಫಿಕ್ ಪೊಲೀಸ್ ನಿಂದೇನೋ ಕಿರಿಕು ಅಂತ ರವಿ ಕೇಳ್ತಾನೆ. ಮೀನಾ, ಇವ್ರದ್ದೇನೂ ತಪ್ಪಿಲ್ಲ, ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಇವ್ರು ಬಂದಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಶ್ರುತಿ, ಏನು ಮೀನಾ, ನೋ ಎಂಟ್ರಿಲಿ ಏನಾದರೂ ಹೋಗಿದ್ರಾ, ಇಲ್ಲ ಪೇಪರ್ ಸರಿ ಇಲ್ಲ ಅಂತ ಹೇಳಿ ಏನಾದರೂ ಜಗಳ ಏನಾದರೂ ಆಯ್ತಾ ಅಂತ ಕೇಳ್ತಾಳೆ. ಆಗ ಮೀನಾ ಅದೆಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ಪೊಲೀಸರು, ಯೋ ಟ್ರಾಫಿಕ್ ಪೊಲೀಸರು ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಫಸ್ಟ್ ನೀನು ಬಾ ಅಂತ ಕರೀತಾರೆ. ನಂತರ ಸರ್ ಸರ್ ಸ್ವಲ್ಪ ಇರಿ ಸರ್ ಇರಿ ಸರ್ ಅಂತ ಕೇಳ್ಕೊತಿರ್ತಾರೆ. ಸೂರ್ಯಗೆ ಏನಪ್ಪ ಇದೆಲ್ಲ ಅಂತ ರಂಗನಾಥವರು ಕೇಳ್ಕೊತಾ ಇರ್ತಾರೆ. ಶಾಂತಿ, ಅದೇ ಪೊಲೀಸವ್ರು ಹೇಳ್ತಿರ್ಲಿಲ್ವಾ, ಇವ್ ಏನೋ ಜಗಳ ಮಾಡಿಕೊಂಡು ಕಿರಿಕ್ ಮಾಡ್ಕೊಂಡಿದ್ದಾನೆ, ಕರ್ಕೊಂಡು ಹೋಗ್ಲಿ ಬಿಡಿ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ, ಏನತ್ತೆ ನಿಮ್ಮ ಮಗನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ರಂಗನಾಥವರು ಶಾಂತಿಗೆ ಸ್ವಲ್ಪ ಸುಮ್ಮನಿರೋಕ್ಕಾಗಲ್ವೇನೆ ಅಂತ ಬೈತಾರೆ. ಸೂರ್ಯ ರಂಗನಾಥವ್ರ ಹತ್ರ ಏನೇನು ನಡೀತು ಎಲ್ಲ ವಿಷಯನೂ ಹೇಳ್ತಾನೆ. ಎಲ್ಲ ಹೇಳ್ಬಿಟ್ಟು, ಅಪ್ಪ ನನ್ನ ಬ್ಲಡ್ ಬೇಕು ಅನ್ನಲ್ಲ, ಅದು ಅವ್ರಿಗೆ ಬೇಕಾಗಿರೋದು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಅಜ್ಜಿಗೆ ಏನೋ ಆಗೋಯ್ತು ಅಂತ ಇವ್ರು ಅವಸರ ಪಟ್ಟು ಪೊಲೀಸ್ ಹತ್ರ ಜಗಳ ಮಾಡಿದ್ರು ಅಷ್ಟೇ, ಇನ್ನೇನು ಮಾಡಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥವ್ರು ಹೇಳ್ತಾರೆ, ಸರ್ ನಮ್ಮ ಮಗ ಮಾಡಿರೋ ತಪ್ಪಿರ್ಬೋದು, ಆದರೆ ಈ ಪೊಲೀಸರು ಸಾಮಾನ್ಯ ಜನದ ಹತ್ರ ಈ ಥರ ನಡ್ಕೊಳ್ಳೋದು ತಪ್ಪಲ್ವಾ, ಅದೇಗೆ ಸರ್ ನನ್ನ ಮಗನ ಹೇಳ್ಕೊಂಡು ಹೋಗ್ತೀರಾ ನೀವು ಅಂತ ರಂಗನಾಥವರು ಕೇಳ್ತಾರೆ. ಪೊಲೀಸರು ಹೇಳ್ತಾರೆ, ಹಾಗಂತ ನೀವು ಕೈ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತಾರೆ, ಅವರು ಟ್ರಾಫಿಕ್ ಪೊಲೀಸು, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ಮಗನ ಮೇಲೆ, ನಾವು ಕರ್ಕೊಂಡು ಹೋಗಲೇಬೇಕು ಅಂತ ಪೊಲೀಸರು ಹೇಳ್ತಾರೆ. ಶ್ರುತಿ ಬಂದು, ಅಲ್ಲ ಅವ್ರ ಅಜ್ಜಿನ ತಳ್ಳಿದ ತಪ್ಪಲ್ವಾ ಅಂತ ಶ್ರುತಿ ಕೇಳ್ತಾಳೆ. ರವಿನೂ ಬಂದು, ನೀವು ಮಾಡಿದ ತಪ್ಪಲ್ಲ, ಆದರೆ ನಾವು ಕೇಳಿದ ಮಾತ್ರ ತಪ್ಪ ಅಂತ ರವಿನೂ ಹೇಳ್ತಾನೆ. ಪೊಲೀಸರು ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಇವ್ರ ಮೇಲೆ ಕಂಪ್ಲೇಂಟ್ ಬಂದೆ ನಾವು ವಿಚಾರ್ಸೋಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ರಂಗನಾಥರು, ಅಲ್ಲ ಸರ್ ನೀವು ಬಂದಿರೋದೇ ತಪ್ಪು ಮಾಡಿರೋದು ಯಾಕೆ ಅಂತ ಕೇಳೋಕೆ ಬಂದಿದ್ದೀರಲ್ವ ಅಂತ ಹೇಳ್ತಾರೆ. ಆಗ ಶಾಂತಿ, ಇವನೇನು ದೊಡ್ಡ ವ್ಯಕ್ತಿನ, ಅನ್ಯಾಯ ನಡೆಯದಿರೋ ಕಡೆ ಎಲ್ಲ ಹೋಗಿ ಕೇಳೋದಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಎಲ್ಲ ಕಡೆ ಇವನು ಯಾಕೆ ಹೋಗಿ ಜಗಳ ಮಾಡಬೇಕು, ಯಾರಿಗೂ ಏನೋ ಆಗ್ತಿದ್ರೆ ಅವ್ರ ಸಮಸ್ಯೆ ಅವ್ರು ನೋಡ್ಕೋತಾ ಇರ್ತಾರೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಇವ್ನು ಹೋಗ್ಬೇಕಲ್ವ ಅಂತ ಶಾಂತಿ ಬೈತಾಳೆ. ಸೂರ್ಯ ಹೇಳ್ತಾನೆ, ಎಲ್ಲಿ ಅನ್ಯಾಯ ನಡ್ತಿದ್ರೋ ಅದನ್ನು ನಾವು ವಾಯ್ಸ್ ರೈಸ್ ಮಾಡಬೇಕು, ಅಜ್ಜಿನ ತಳ್ಳಿಬಿಟ್ರೆ ನಾವು ಸುಮ್ಮನೆ ಬಿಟ್ಬಿಡ್ಬೇಕಂತ ಸೂರ್ಯ ಕೇಳ್ತಾನೆ. ಶಾಂತಿ, ಅದೇನೇ ನೀನು ನಾನು ಹೇಳ್ತಾ ಇರೋದು, ನೀನು ಮಾಡೋದೆಲ್ಲ ಇಂಥ ಕೆಲಸನೇ, ನಮ್ಮನೆ ಮಾನ ಮರ್ಯಾದೆ ಹೋಗೋ ಥರ ನೀನು ಎಲ್ಲ ಮಾಡೋದು ಅಂತ ಶಾಂತಿ ಬೈತಾಳೆ. ರಂಗನಾಥರು, ನಿನಗೇನಾರು ಆಗಿದ್ರೆ ಇದೇ ಥರ ನೀನು ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಪೊಲೀಸರು ಎಲ್ಲರೂ ನೀವು ನೀವೇ ಮಾತಾಡ್ಕೊಂಡ್ರೆ ಹೆಂಗೆ, ಯೋ ನೀನು ಫಸ್ಟು ಬಾರೆಯ ಟೈಮ್ ಆಗ್ತಿದೆ ಅಂತ ಪೊಲೀಸರು ಹೇಳ್ಬಿಟ್ಟು ಹೋಗ್ತಿರ್ತಾರೆ. ಶ್ರುತಿ, ಏನು ಸರ್ ನೀವು ತಪ್ಪು ಮಾಡಿ ಇವ್ರನ್ನ ಕರ್ಕೊಂಡು ಹೋಗ್ತಿದ್ದೀರಾ, ನಾನು ಕಮಿಷನರ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ರವಿ, ಕರೆಕ್ಟು, ನಾವು ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ನೀವು ಅಲ್ಲೇ ಬಂದು ಮಾತಾಡಿ ಅಂತ ರವಿ ಹೇಳ್ತಾನೆ. ಪೊಲೀಸರು, ಅಯ್ಯೋ ಅದೆಲ್ಲ ನಮಗೆಲ್ಲ ಗೊತ್ತಿಲ್ಲ, ಇವ್ರ ಮೇಲೆ ಕಂಪ್ಲೇಂಟ್ ಬಂದರೆ ನಾವು ಕರ್ಕೊಂಡು ಹೋಗ್ತಿದ್ದೀವಿ, ನೀವು ಅಲ್ಲಿಗೆ ಬಂದು ಮಾತಾಡಿ ಅಂತ ಹೇಳ್ತಾರೆ. ಪೊಲೀಸರು ಸೂರ್ಯನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮೀನಾ ಬಂದು, ಸರ್ ಇವ್ರದ್ದೇನೂ ತಪ್ಪಿಲ್ಲ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಕೇಳ್ಕೊತಿರ್ತಾಳೆ. ಶ್ರುತಿ, ರವಿ ನೀವು ಅವ್ರ ಜೊತೆ ಹೋಗಿ ಅಂತ ಹೇಳ್ತಾಳೆ. ರಂಗನಾಥವರು ನಾನೇ ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ, ಇದೆಲ್ಲ ಒಂದು ಸಣ್ಣ ಕೇಸು, ನೀವೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.